ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಕೆಎಚ್ಬಿ ಬಡಾವಣೆ ವತಿಯಿಂದ 17ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವವನ್ನು ಆಚರಿಸಲಾಗುತ್ತೆ ಅಂತ ಸಮಿತಿ ಅಧ್ಯಕ್ಷರಾದ ಸಿದ್ದರಾಜು ಎಸ್ ಮಾಹಿತಿಯನ್ನು ನೀಡಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 17ನೇ ವರ್ಷದ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಮತ್ತು ಉತ್ಸವವನ್ನು ದಿನಾಂಕ 1 ಮತ್ತು 2ನೇ ಆಗಸ್ಟ್ 2024ರಂದು ಹೂಟಗಳ್ಳಿ ಬಡಾವಣೆಯಲ್ಲಿ ಕಳೆದ ಸಾಲಿನಂತೆ ಈ ಬಾರಿಯೂ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದು, ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಬಡಾವಣೆಗಳ ನಿವಾಸಿಗಳು ಸಾಗರೋಪಾದಿಯಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ಅಮ್ಮನವರ ವರ್ಧಂತಿ ಮತ್ತು ಉತ್ಸವದಲ್ಲಿ ಈ ಬಾರಿಯೂ ಮಾಜಿ ಸಂಸದರು ಮತ್ತು ಹಾಲಿ ಬಿಜೆಪಿ ಮುಖಂಡರು ಮತ್ತು ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿ ನಿಯುಕ್ತರಾಗಿರುವಂತಹ ಶ್ರೀ ಸಿಎಚ್ ವಿಜಯಶಂಕರ್ ಅವರು, ಮಾಜಿ ಮಂತ್ರಿಗಳು ಮತ್ತು ಹಾಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಜಿಟಿ ದೇವೇಗೌಡರು ಹಾಗೂ ಮಾಜಿ ಮಂತ್ರಿಗಳು ಮತ್ತು ಹಾಲಿ ಬಿಜೆಪಿ ಮುಖಂಡರಾದ ಶ್ರೀ ಎಂ ಶಿವಣ್ಣನವರು ಮತ್ತು ಹಾಲಿ ಮೈಸೂರು ಕೊಡಗು ಕ್ಷೇತ್ರದ ಬಿಜೆಪಿ ಸಂಸದರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮತ್ತು ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಹಾಗೂ ಹಾಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ಹರೀಶ್ ಮತ್ತು ಆಯುಕ್ತರು ಹೂಟಗಳ್ಳಿ ನಗರಸಭೆ ಮೈಸೂರು ಇವರುಗಳನ್ನ ದಿನಾಂಕ 2/8/2024ರಂದು ಜರುಗುವಂತಹ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗಕ್ಕೆ ಸಂಜೆ 4 ಗಂಟೆಗೆ ಚಾಲನೆ ನೀಡಲು ಆಹ್ವಾನಿಸಲಾಗಿದೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೈಸೂರು ಜಿಲ್ಲೆ ಇವರನ್ನ ಕೂಡ ಆಹ್ವಾನ ಕೊಡಲಾಗಿದೆ ಅಂತ ಮಾಹಿತಿ ನೀಡಿದರು.
ನಾವು ಕಳೆದ ಬಾರಿಯಂತೆ ನಾವು ಪ್ರತಿ ವರ್ಷ ಈಗ 16 ವರ್ಷ ಚಾಮುಂಡೇಶ್ವರಿಯ ವರ್ಧಂತಿ ಪ್ರಯುಕ್ತ ಆಷಾಢ ಮಾಸದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊದಲೆಲ್ಲ ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ನಾವು ಒಂದು ರಸ್ತೆ ಮಧ್ಯದಲ್ಲಿ ತಾಯಿಯನ್ನು ಕೂರಿಸಿ ಪೂಜಾ ಪುನಸ್ಕಾರ ಮಾಡಿ ಮೆರವಣಿಗೆ ಮಾಡಿ ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಿದ್ವಿ. ಕಳೆದ ಬಾರಿ ಏನು ಮಾಡಿದ್ವಿ, ಒಂದು ನಿರ್ಣಯನ ಕೈಗೊಂಡು ನಮ್ಮ ಸಂಘದ ವತಿಯಿಂದ ಒಂದು ತಾಯಿ ದೇವಸ್ಥಾನವನ್ನು ಮಾಡಬೇಕು ಅಂತೇಳಿ ನಮ್ಮ ಬಡಾವಣೆ ಹೌಸಿಂಗ್ ಬೋರ್ಡು KH ಬಡಾವಣೆಯ ಪಕ್ಕದಲ್ಲಿ ನಮ್ಮ ಹೈಟೆನ್ಷನ್ ಲೈನ್ ಪಕ್ಕದಲ್ಲಿ ಪಾರ್ಕ್ ಅಂತ ಜಾಗದಲ್ಲಿ ಒಂದು ಈ ಸರಿ ಗುಡಿ ಮಾಡಬೇಕು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಶುರು ಮಾಡಿದ್ದೀವಿ. ದೇವಸ್ಥಾನ ಆಲ್ರೆಡಿ 0.75% ಕಾಮಗಾರಿ ಮುಗಿದಿದೆ, ಇನ್ನೊಂದು 0.25% ಕಾಮಗಾರಿ ಆಗಬೇಕಾಗಿದೆ. ಅದನ್ನು ನೆಕ್ಸ್ಟು ನಾವು ದೀಪಾವಳಿ ಮುಗಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಾವು 1 ಮತ್ತು 2 ಲಾಸ್ಟು ಕಡೆ ಶುಕ್ರವಾರ ತಾಯಿ ಅಮ್ಮನ ವರ್ಧಂತಿ ಈಗ ತಾನೇ ಮೊನ್ನೆ ಶನಿವಾರ ಆಚರಣೆ ಮಾಡಿದ್ದೀವಿ. ಈಗ ಬರುವ ನಾವು ಗುರುವಾರ ಮತ್ತು ಶುಕ್ರವಾರ ತಾಯಿಯ ಉತ್ಸವ ಮೂರ್ತಿ ಮೆರವಣಿಗೆ ಮತ್ತು ಶುಕ್ರವಾರ ಅನ್ನದಾನ ಮತ್ತು ಮಹಾಮಂಗಳಾರತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಸಚಿವರು, ಮಾಜಿ ಸಚಿವರು, ಹಾಲಿ ಶಾಸಕರಾದಂಥ ಜಿ ಟಿ ದೇವೇಗೌಡರು ಬರ್ತಾಯಿದ್ದಾರೆ, ಜಿ ಡಿ ಹರೀಶ್ ಗೌಡರು ಬರ್ತಾಯಿದ್ದಾರೆ. ನಮ್ಮ ಈಗ ತಾನೇ ನಮ್ಮ ರಾಜ್ಯಪಾಲರಾಗಿರ್ತಕ್ಕಂಥ ವಿಜಯಶಂಕರ್ ಅವರು ಬರಬೇಕಿತ್ತು, ಆದರೆ ಈಗ ಆಲ್ರೆಡಿ ಅವರು ರಾಜ್ಯಪಾಲರಾಗಿ ಆಯ್ಕೆಯಾಗಿದ್ದರಿಂದ ಅದು ಕಾರ್ಯಕ್ರಮ ನೋಡಬೇಕಾಗಿದೆ. ಇನ್ನೂ ಹಲವಾರು ಮುಖ್ಯ ಗಣ್ಯರೆಲ್ಲ ಬರ್ತಾರೆ. ಈ ಸಮಯ ಮಾಜಿ ನಮ್ಮ ಸಂಸದರಾದಂಥ ಪ್ರತಾಪ್ ಕೂಡ ಬರ್ತಾರೆ. ಈ ನಮ್ಮ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಕೇವಲ ಬರೀ ಒಂದು ಬಡಾವಣೆ ಮತ್ತು ಸುತ್ತಮುತ್ತ ಊರಿಗೆ ಮಾತ್ರ ಸೀಮಿತ ಆಗಿದ್ದು, ಈಗ ನಾವೊಂದು ತಾಯಿಯ ಒಂದು ಗುಡಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಇದು ಎಲ್ಲ ಕಡೆ ಸ್ವಲ್ಪ ಪಬ್ಲಿಸಿಟಿ ಆಗಬೇಕು. ಈ ಪಬ್ಲಿಸಿಟಿ ಆಗ್ಬೇಕಾದ್ರೆ ಮುಖ್ಯ ಕಾರಣಕರ್ತರು ನೀವು ಆಗಬೇಕು ನಮಗೆ.
ನಿಮ್ಮನ್ನ ಒಂದು ಸಹಕಾರ ಬೇಕು ಅಂತೇಳಿ ನಾವು ಒಂದು ಪತ್ರಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ನಮಗೆ ಸಿಗಲಿ. ಇನ್ನೂ ನಾವು ಹೆಚ್ಚಿನ ತಾಯಿಯ ಸೇವೆಯನ್ನು ಮಾಡೋಕ್ಕೆ ನಮಗೂ ಒಂದು ರೀತಿ ಅನುಕೂಲ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ಸಿಗಬೇಕು ಅಂತ ನಾವು ಕೇಳ್ಕೊತೀವಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ಕೆ ರಾಘವೇಂದ್ರ, ಉಪಾಧ್ಯಕ್ಷ ಶಿವಮಲ್ಲು, ಜಂಟಿ ಕಾರ್ಯದರ್ಶಿ ಕೆಟಿ ದಿನೇಶ್, ನಾಗರಾಜು, ಮಂಜುನಾಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.